ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ರಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಎಲ್ಲರಿಗೂ ನಮಸ್ಕಾರ. Welcome to Lovely's Aduge Mane, my kitchen. So this is my first recipe. ನಾನು ಇವತ್ತು ಮಾಡ್ತಿರೋಂಥ ಮೊದಲನೇ ಸಿಹಿ ಏನು ಅಂದರೆ ಪಾನಕದ ಕಡುಬು. ಸೊ ಮೊದಲು ಇದಕ್ಕೆ ಒಂದು ಕಡಾಯಲ್ಲಿ ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಬಿಟ್ಟು ಅದಕ್ಕೆ 1 ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ನೀರು ಸ್ವಲ್ಪ ಕುದಿ ಬಂದ ಕೂಡಲೇ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ. ಬೆಲ್ಲ ಚೆನ್ನಾಗಿ ಕರಗಲಿ. ಈಗ ನಾನು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇಷ್ಟು 1 ಕಪ್ಪಷ್ಟು ನಾನು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡಿರೋದು ಅದನ್ನು. ಸೊ ಮಿನಿಮಮ್ ಒಂದು 4 ಕಪ್ಪಷ್ಟು ಸ್ವೀಟ್ ರೆಡಿ ಆಗುತ್ತೆ ಇದು. ಸೊ ಇದನ್ನು ಚಪಾತಿ ಥರ ಲಟ್ಸ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಮೀಡಿಯಮ್ ಆಗಿ ಇದನ್ನು ಲಟ್ಸಿದ್ದೀನಿ. ಈಗ ಶಂಕರಪಾಳೆ ಥರ ಕಟ್ ಮಾಡ್ಕೊಳ್ಳಿ ಅದನ್ನು. ನಿಮಗೆ ಮೀಡಿಯಮ್ ಸೈಜ್ ಅಂದರೆ ಮೀಡಿಯಮ್ಮು ಅಥವಾ ದೊಡ್ಡದಾದರೆ ದೊಡ್ಡದು. ನಾನಿಲ್ಲಿ ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸಪ್ರೇಟ್ ಬೌಲಲ್ಲಿ ರೆಡಿಯಾಗಿರೋಂಥ ಬೆಲ್ಲದ ಪಾನಕನ ನಾನೀಗ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಳ್ಳೋದ್ರಿಂದ ಏನಂದರೆ ಚಿಕ್ಕ ಪುಟ್ಟ ಹಳ್ಳೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲಿಯರಾಗಿ ಹೋಗುತ್ತೆ ಅನ್ನೋದಕ್ಕೆ. ಈಗ ಸೋಸಿರೋಂಥ ಬೆಲ್ಲದ ಪಾನಕನ ಮತ್ತೆ ಅದೇ ಕಡಾಯದಲ್ಲಿ ಹಾಕ್ತಾಯಿದ್ದೀನಿ. ಕಟ್ ಮಾಡ್ಕೊಂಡಿದ್ದೀವಲ್ಲ ಚಪಾತಿ ಶಂಕರಪಾಳೆ ಥರದನ್ನ, ಈಗ ಅದನ್ನು ಬೆಲ್ಲದ ಪಾನಕದಲ್ಲಿ ಹಾಕ್ತಾಯಿದ್ದೀವಿ. ಈಗ ಈ ಕಟ್ ಮಾಡಿರೋ ಚಪಾತಿ ಪೀಸ್ನ ಈಗ ಬೆಲ್ಲದ ಪಾನಕದಲ್ಲಿ ಹಾಕಿದ್ದೀನಿ. ಇದನ್ನ ಹಾಕಿದ ನಂತರ ಚೆನ್ನಾಗಿ ಕುದಿಯಲು ಬಿಡಿ. ಅದಾದ ನಂತರ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಗೋಧಿ ಹಿಟ್ಟು, ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದೀತಿರೋಂಥ ಪಾನಕದಲ್ಲಿ ಹಾಕ್ತಾಯಿದ್ದೀನಿ. ಎದಕ್ಕೆ ಇದನ್ನು ಹಾಕೋದಂದರೆ ಇದರಿಂದ ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಪಾನಕದ್ದು ಆ್ಯಂಡ್ ಸಾಫ್ಟ್ನೆಸ್ ಕೂಡ ಬರುತ್ತೆ. ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ, ಒಂದೆರಡು ಏಲಕ್ಕಿ ಆ್ಯಂಡ್ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕಿದ್ದೀನಿ ಇದಕ್ಕೆ. ಅದಾದ ನಂತರ 1 ಟೇಬಲ್ ಸ್ಪೂನ್ ಇದಕ್ಕೆ ಗಸಗಸೆ ಹಾಕಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು 2 ಮಿನಿಟ್ಸ್ ಇದನ್ನ ಕುದಿಯಲು ಬಿಡ್ತೀನಿ.
ಸೊ ಈಗ ಚೆನ್ನಾಗಿ ಕುದ್ದಿದೆ ಈಗ ಇದು. ಸೊ ನಾ ಹಿಟ್ಟು ಕಲಸಿ ಹಾಕಿದ್ದಕ್ಕೆ ಸೊ ತುಂಬ ಸಾಫ್ಟ್ನೆಸ್ ಆಗಿದೆ ಆ್ಯಂಡ್ ತಿಕ್ನೆಸ್ ಕೂಡ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಹರ್ಕುಗ್ಗಿ ಅಂತಲೂ ಅಂತಾರೆ, ಪಾನಕದ ಕಡುಬು ಅಂತ ಅಂತಾರೆ. ಸೊ ಬಿಸಿ ಬಿಸಿಯಾದ ಸಿಹಿ ready.
Thanks for watching my video. Please subscribe my channel, like and share.